ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ತುಂಬ ಚೆನ್ನಾಗಿದ್ದೀನಿ.
Welcome back to my YouTube channel. Mummy, ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲ ಅಂದರೆ ನಿಮಗೆ ನೋಟಿಫಿಕೇಶನ್ ಮಲ್ಟಿಪ್ಲಿಕೇಶನ್ ಇಲ್ಲ ಸಬ್ಟ್ರಾಕ್ಷನ್ ಬರಲ್ಲ.
ನೋಟಿಫಿಕೇಶನ್
ಹ್ಞೂ.
ನೋಡ್ದಾ? ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ತುಂಬ ಯಾಕೋ ಸುಸ್ತು ಅನ್ನಿಸ್ತಾ ಇದೆ. ಹಂಗಾಗಿ ಇವತ್ತು ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಎಲ್ಲ ಮಾಡಿದೆ. ಬ್ಲೌಸ್ ಸ್ಟಿಚಿಂಗ್ ಮಾಡೋಣ ಅಂದ್ಬಿಟ್ಟು ಯಾಕೋ ಆಗಲೇ ಇಲ್ಲ, ಸುಸ್ತಾದಂಗೆ ಆಯಿತು. ಅದಕ್ಕೆ ಮಲ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹೊರಗಡೆ ನೋಡಿ ಈ ಥರ ಇದೆ, ಫುಲ್ಲು ಔಟ್ಸೈಡ್ ಚೆನ್ನಾಗಿ ಗಾಳಿ ಬರುತ್ತೆ. ಹಾಗಾಗಿ ನಾನು ನೈಟ್ ಹೊತ್ತು ಕಿಟಕಿ ಓಪನಲ್ಲೇ ಇಕ್ಕಿರ್ತೀನಿ. ತುಂಬ ಏನೋ ಟಯರ್ಡು, ಅದಕ್ಕೆ ಬೇಗ ಮಲ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಕೊಳಕ್ಕೆ ಬಂದಿದ್ದೀನಿ. ಏನೇನು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ, ಅದನ್ನೇ ನೋಡಿ. ಇವತ್ತು ಬಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಷ್ಟೇ. ಮತ್ತು ನಾವು ಮೊನ್ನೆ ಮೈಸೂರಿಗೆಲ್ಲ ಹೋಗಿದ್ವಿ, ತುಂಬ ಜನ ನೋಡಿದ್ದೀರ. ಹಾಗೆ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸಿಗೋಕ್ಕೂ ಮುಂಚೆನೇ ಇವಾಗ ಏನೇನು ವೀಡಿಯೋ ಮಾಡಿದ್ದೀನಿ ಫಸ್ಟ್ ನೋಡಿ. ಇಷ್ಟಾರ ಲೈಕ್ ಮಾಡಿ friends. Hi guys,
Welcome back to my mummy YouTube channel.
ಹೇಳಿದೆ ತಾನೇ, ಹದಿನೇನಕ್ಕೆ ಮತ್ತೆ ಮತ್ತೆ ಹೇಳ್ತೀಯ. ಅದು ಇವಳಿಗೆ ಒಂದು ಬಾಯಲ್ಲಿ ಅಭ್ಯಾಸ ಆಗಿಬಿಟ್ಟೈತೆ ಫ್ರೆಂಡ್ಸ್, ಅದನ್ನೇ ಹೇಳ್ತಾ ಇರ್ತಾಳೆ. ಇವತ್ತು ನಾನೇನು ಬ್ಲೌಸೇ ಸ್ಟಿಚಿಂಗ್ ಮಾಡಿಲ್ಲ, ತುಂಬ ಏನೋ ಇವತ್ತು ಇಂಟ್ರೆಸ್ಟೇ ಇಲ್ಲ. ಹಾಗಾಗಿ ಅಲ್ಲೂ ಎಂಟು ಅವರು ಕೂತ್ಕೊಂಡು ಕೆಲಸ ಮಾಡಿರ್ತೀನ, ಮತ್ತೆ ಬಂದಿರು ಕೂತ್ಕೋಬೇಕಾ ಎಂಟು ಅವರು ಬೇಜಾರಾಗ್ಬಿಡುತ್ತೆ.
ಏಳು ಅವರ್ ತಾನೆ? ಏ ಏಳು ಅವರು.
ಮಲ್ಕೊಂಡ್ಬಿಟ್ಟಿದ್ದೀನಿ, ನನಗಂತೂ ಸಾಕಾಗ್ಬಿಟ್ಟೈತೆ ಫ್ರೆಂಡ್ಸ್, ಸಾಕಾಗ್ಬಿಟ್ಟೈತೆ. ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ವಿಡಿಯೋ ನೋಡಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು.
ಮಲ್ಕೊಂಡ್ಬಿಟ್ಟಿದ್ದೀನಿ, ಮಲ್ಕೊಂಡೆ ವಿಡಿಯೋ ಮಾಡ್ತಾಯಿದ್ದೀನಿ.
ಅಬ್ಬಾ, ಚುಚ್ತೈತೆ ಮಮ್ಮಿ, ಚುಚ್ತೈತೆ
ಬಂದರು ನಮ್ಮ ಮನೆಯವರು. ಏನು
ಚುಚ್ತೈತೆ.
ಅಂತ ಪಪ್ಪಿ
ಪಪ್ಪ ಬಂದ್ರೆ
ಪಪ್ಪಿ ಪಪ್ಪಿ ನಿನ್ನೆ ವಿಡಿಯೋ ಮಾಡ್ತೀನಿ, ನಿನ್ನೆ ಮಾಡಲ ನಿನ್ನೆ ವಿಡಿಯೋ?
ಮಾಡಿ ಮಾಡಿ ಮಾಮ ಮಾಡಿ
ಹಾಂ ಮಾಡ್ತೀನಿ,
ಬೇಡ.
ಮಾಡಿ
ತಿಕ್ಲಾ.
ಸ್ವಲ್ಪ
ಮಾಡಿ ಮಾಮ
ಏನೋ ಸ್ವಲ್ಪ ಮಾಡ್ತೀನಿ.
ಬೇಡ, ಸುಮ್ಮನೆ.
ಯಾಕೆ
ಮಾಡಿ.
ಸುಮ್ಮನೆ ಚೂರು ಚೂರು ಮಾ ಒಂದೆರಡು ಒಂದೆರಡು ಮಾತಾಡು.
ಎದ್ದಳ ಒಂಚೂರಲ್ಲಿ. ನೋಡಿಲ್ಲ ಎಲ್ಲ. ಏಯ್, ಬರೀ ಮ್ಯಾಗೈತೆ ಎದಳ.
ಮತ್ತೆ
ಏನು ಬಿಡು, ಒಂದೆರಡು ಮಾತಾಡು.
ಮಾಡಾಕತ್ತೆ.
ಏ ಒಂಚೂರು.
ತೋರ್ಸು.
ಹಾಂ
ನಾಳೆ ಬೆಳಗ್ಗೆ ಮಾತಾಡ್ತೀನಿ ನಾನು.
ಹಾಂ
ಬೆಳಗ್ಗೆ ಏನು ಫಾರ್ಮ್ ಹಾಕತ್ತೀನಿ ನಾನು.
ಬೆಳಗ್ಗೆ ಇವಾಗ ಮಾತಾಡಿ, ಎರಡು ಮಾತು ಮಾತಾಡೋಕೇನು?
ಈಗ ಬೇಡ ಬೇಡ ಬೇಡ
ಯಾಕೋ ಗಂಟ್ಲು ಬೇರೆ ನೈತೈತೆ. ಪರವ ಅಲ್ಲಿ ಅಲ್ಲಿಂದನೇ ಮಾತಾಡು ಹೋಗ್ಲಿ, ಅಲ್ಲಿಂದನೇ ಮಾತಾಡು, ಸುಮ್ಮನೆ ಏನಾದ್ರು ಮಾತಾಡು.
ಬೇಡ ಬೇಡ. ಏನು ಮಾತಾಡ್ತಾರೆ ಇವರು? ಅವನ್ನ ಅಡಾಡ ಮನ್ಸ್ಕೋಬೇಕು, ಮತ್ತು
ನೋಡ್ದಾ,
Oh my god.
ಇನ್ನೇನು ಮಾತಾಡ್ಬೇಕು?
ನೀಟಾಗಿ ಮಾತಾಡು. ಹಾಂ
ಯಾರಾಗ ಸುಮ್ಮನೆ ತೆಗೆ ತಲೆ ತಿನ್ಬಾರ್ದು ನಮಗೆ.
ಮಾತಾಡು.
ಹಾಕಲ್ಲ
ಏ ಮಾತಾಡ್ ಪಾಪ.
ಸುಮ್ಮನೆ ಮಾಡಕತ್ತೆ.
ಏ ಲೈಟ್ ಆನ್ ಮಾಡು.
ಏ ಸುಮ್ಮನೆ ಮಾಡಕತ್ತೆ, ಸೊಳ್ಳೆ ಬರ್ತಾವ
ಏ
ಅವ್ರಿಗೆ ಮಾತಾಡೋಕ್ಕೆ ನಾಚಿಕೆ ಮೋಸ್ಟ್ಲಿ.
ಸುಮ್ಮನೆ.
ನಾಚಿಕೆ ಗಾಯ್ಸ್, ನಾಚಿಕೆ.
ಇವತ್ತಂದರೆ ನಾಳೆ ಅಂತಾರೆ, ನಾಳೆ ಅಂದರೆ ಬೆಳಗ್ಗೆ ಅಂತಾರೆ, ಬೆಳಗ್ಗೆ ಅಂದರೆ ನಾಳೆ. ಸರಿ friends, bye, good night.
Good night.
Hi guys, ಮತ್ತೊಮ್ಮೆ ಸ್ವಾಗತ. ಇದು ನೆಕ್ಸ್ಟ್ ಡೇ. ಇದು ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಡ್ಯೂಟಿ ಮುಗಿಸ್ಕೊಂಬಂದ್ಬಿಟ್ಟು ತುಂಬಾ ಕೆಲಸ. ನನ್ನ ಮಗ ಏನೋ ಕೆಲಸ ಮಾಡಿಲ್ಲ ಇವತ್ತು. ನಾನೇ ಕಿಚನ್ಗೆ ಬಂದೆ. ಬಂದ ತಕ್ಷಣವೇ ಎಲ್ಲ ಅಲ್ಲಲ್ಲೇ ಬಿದ್ದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಕಿಚನ್ಗೆ ಬಂದಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸೊ ಮಿನಿಮಮ್ ಒನ್ ಅವರೇ ಆಗಿಬಿಡುತ್ತೆ. ಬಂದ ತಕ್ಷಣ ತಿನ್ನೋಕ್ಕೆ ನೋಡಿದೆ, ಏನೂ ಇರಲಿಲ್ಲ. ಕಡಲೆ ಬೀಜ ಬೆಲ್ಲ ಎತ್ಕೊಂಡು ತಿಂತಾ ಇದ್ದೀನಿ. ಒಂದೊಂದ್ಸರಿ ಇರುತ್ತೆ, ಇದ್ದರೆ ಎಲ್ಲ ಒಂದೇ ಟೈಮ್ ಇರುತ್ತೆ, ಇಲ್ಲಾಂದರೆ ಒಂದೂ ಇರಲ್ಲ. ಏನೂ ಸಿಗಲಿಲ್ಲ ಕೈಗೆ, ಹಾಗಾಗಿ ಕಡಲೆ ಬೀಜ ಬೆಲ್ಲ ಮತ್ತು ಎತ್ಕೊಂಡು ತಿಂತಾಯಿದ್ದೀನಿ. ಹಂಗೆ ಇರೋ ಸಾಂಬಾರಿಗೆ ಇಟ್ಬಿಡೋಣ ಅಂದ್ಬಿಟ್ಟು ಬೇಳೆ ಕೂಡ ಬೇಯಕ್ಕೆ ಇಡ್ತಾಯಿದ್ದೀನಿ ನಾನು. ಹಾಗೆ ಬಂದ ತಕ್ಷಣ ಕುತ್ಕೊಂಡ್ಬಿಟ್ರೆ ಕುತ್ಕೊಂಡೇ ಬಿಡ್ತೀನಿ, ಮತ್ತು ಟೈಮ್ ಆಗ್ತಾನೆ ಇರುತ್ತೆ. ಕೆಲಸ ಮಾಡಿ ಅಲ್ಲಿ ಕೆಲಸ ಮಾಡಿ ಸಾಕಾಗಿರುತ್ತೆ. ಬಂದು ಕುತ್ಕೊಂಡ್ಬಿಟ್ರೆ ಒಂದು ಮಿನಿಮಮ್ ಒಂದು ಎರಡು ಅವರ್ ಕುತ್ಕೊಂಡ್ಬಿಡ್ತೀನಿ. ಹಂಗಾಗಿ ನಾನು ಬಂದ ತಕ್ಷಣ ಕೂತ್ಕೊಳ್ಳಲ್ಲ, ಕುತ್ಕೊತೀನಿ ಯಾವಾಗ ಅಪರೂಪ. ಕಿಚನ್ಗೆ ಹೋಗಿ ನಾನು ಸಾಂಬಾರಿಗೆ ಏನು ಎಲ್ಲ ರೆಡಿ ಮಾಡಿಬಿಡ್ತೀನಿ ನಾನು. ಮಕ್ಕಳು ಏನೂ ಮಾಡಿರಲಿಲ್ಲ ಇವತ್ತು. ನನ್ನ ಮಗ ಏನೋ ಕೈ ಕುಯ್ಕೊಂಡಿದ್ದ ಅಂದ್ಬಿಟ್ಟು ಅವನು ಕೂಡ ಏನು ಹೆಲ್ಪ್ ಮಾಡಿಲ್ಲ ಇವತ್ತು. ಬೇಳೆ ಒಂದು ಬೇಯಿಸ್ಕೊಂಬಿಟ್ರೆ ಆಮೇಲೆ ಏನೋ ಒಂದು ಮಾಡ್ಕೊಂಬೋದಲ್ಲ ಅಂದ್ಬಿಟ್ಟು ನಾನು ಬೇಳೆ ಎಲ್ಲ ಬೇಯಕ್ಕೆ ಇಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಡ್ತೀನಿ ಅಷ್ಟೇ ಇವತ್ತು, ಬೇರೆ ಏನೂ ಪ್ಲ್ಯಾನಿಂಗ್ ಇಲ್ಲ. ಹಾಗೆ ಮಕ್ಕಳು ಏನು ಸ್ನ್ಯಾಕ್ಸ್ ಇಲ್ಲ ಅಂತ ತುಂಬ ಫೀಲ್ ಮಾಡ್ತಾಯಿದ್ರು. ಸ್ವಲ್ಪನೇ ಸ್ವಲ್ಪ ರವೆ ಇತ್ತು, ಸ್ವಲ್ಪ ಕಾಲು ಕೆ ಜಿಗಿಂತ ಕಮ್ಮಿನೇ ಇತ್ತು ಮೋಸ್ಟ್ಲಿ. ನಾನು ಅದನ್ನೇ ಸ್ವಲ್ಪ ಪಾಯಸ ಮಾಡೋಣ ಅಂದ್ಕೊಂಡೆ, ಮತ್ತು ಸರಿ ಬಿಡು ಬೇಡ ಅಂದ್ಬಿಟ್ಟು ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ರವೆ ಎಲ್ಲ ಹುರ್ಕೊತಾ ಇದ್ದೀನಿ. ನೀಟಾಗಿ ವೈಟ್ ರವೆ ಬಂದ್ಬಿಟ್ಟು ರೆಡ್ ರವೆ ಆಗಿಬಿಡ್ಬೇಕು, ಬ್ರೌನ್ ಕಲರು, ಆ ಥರ ನೀಟಾಗಿ ಹುರ್ಕೋಬೇಕು.
ಸೀದೋಗ್ಬಿಡುತ್ತೆ, ನೋಡ್ಕೊಳ್ಳಿ ಅಂತ ಲೈಟಾಗಿ ಸೀದೋಗ್ಬಿಡ್ತು. ಮತ್ತು ನಾನು ಒಂದು ಕಪ್ಪಷ್ಟು ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಕೊಬ್ಬಿನ ಕೊಬ್ಬರಿನ ನೀಟಾಗಿ ನಾನು ಸಣ್ಣಕ್ಕೆ ತುರ್ಕೊಂಬಿಟ್ಟು ಒಂದು ರೌಂಡ್ ಮಿಕ್ಸಿಯಲ್ಲಿ ಹಾಕ್ಕೊತೀನಿ. ಅದು ಮತ್ತು ಸಕ್ಕರೆ, ಏಲಕ್ಕಿ, ರವೆ, ಕೊಬ್ಬರಿ ತುರಿ ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಹುರ್ಕೊತೀನಿ. ಹಂಗೆ ಹುರ್ಕೊಳ್ಳೋದ್ರಿಂದ ನೀಟಾಗಿ ಅದು ಉಂಡೆ ಮಾಡೋಕ್ಕೆ ಈಸಿ ಆಗುತ್ತೆ. ನಿಮಗೆ ಲೈಟಾಗಿ ಬೇಕಾದರೆ ಒಂದು ಕಾಲು ಸ್ಪೂನಷ್ಟು ಸಕ್ ಇದು ಹಾಲು ಹಾಕ್ಕೊಳ್ಳಿ, ನಮಗೆ ಉಂಡೆ ಮಾಡೋಕ್ಕೆ ಈಸಿಯಾಗಿ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮತ್ತು ಇನ್ನೊಂದು ರೆಸಿಪಿ ಇವತ್ತು, ಎರಡೆರಡು ರೆಸಿಪಿ ಇವತ್ತು. ಬೇಳೆ ಸಾಂಬಾರು ಇವತ್ತಿಗೆ. ನೆನ್ನೆಗೆ ನಾನು ಇದು ನೆನ್ನೆದು ವೀಡಿಯೋ ಇದು. ನೆನ್ನೆ ನೈಟ್ ನಾನು ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರಾಗಲೇ ಗೊಜ್ಜು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು. ಮುದ್ದೆಗೆ ಇರ್ಬೋದು, ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಅಂತೂ ಸಖತ್ತಾಗಿರುತ್ತೆ ಬೆಂಡೆಕಾಯಿ ಸಾಂಬಾರು. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು. ನೈಟ್ ಮಾಡಿದೆ, ಬೆಳಗ್ಗೆ ಸೇರಿಸಿ ಮಾಡಿದೆ, ನೈಟೇ ಖಾಲಿಯಾಗಿ ಹೋಗಿತ್ತದು. ಮತ್ತು ಬೆಳಗ್ಗೆ ಎದ್ದು ಬೇರೆ ಟಿಫನ್ ಮಾಡಿಕೊಂಡೆ ನಾನು. ಇವಾಗ ಬನ್ನಿ ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೆ ಏನು ರೆಸಿಪಿ ಅಂತ ನಾನು ಹೇಳ್ತಾ ಬರ್ತೀನಿ. ನಾನು ಬೆಂಡೆಕಾಯಿ ನೀಟಾಗಿ ತೊಳೆದ್ಬಿಟ್ಟು ಬಟ್ಟೆಲಿ ನೀಟಾಗಿ ಒರೆಸ್ಕೋಬೇಕು. ನನ್ನ ಮಗಳು ಆಲ್ರೆಡಿ ಒರೆಸಿಟ್ಟಿದ್ಲು. ನನ್ನ ಮಗ ಕಟ್ ಮಾಡ್ತಾ ಇದ್ದ, ಅದು ಕಟ್ ಮಾಡುವಾಗಲೇ ಅವನ ಕೈ ಕುಯ್ಕೊಂಬಿಟ್ಟ ಪಾಪ. ಬೆಂಡೆಕಾಯಿನ ನೀಟಾಗಿ ಹುರ್ಕೋಬೇಕು. ಅದರಲ್ಲಿ ಒಂದು ಜೆಲ್ ಟೈಪ್ ಬರುತ್ತೆ, ಅದೆಲ್ಲ ಫುಲ್ಲು ಡ್ರೈ ಆಗಬೇಕು. ಆ ಥರ ನಾನು ಇದರಲ್ಲಿ ಹುರ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಕಬ್ಬಣ. ಇದು ತುಂಬ ವರ್ಷಗಳಿಂದ ಇಟ್ಕೊಂಡಿದ್ದೀನಿ ನಾನು ಇದನ್ನು. ತುಂಬ ವರ್ಷಗಳಿಂದ ನಮ್ಮ ಮನೇಲಿ ಇದೆ ಇದು. ಅದರಲ್ಲೇ ಹುರ್ಕೊತಾ ಇದ್ದೀನಿ. ನೀಟಾಗಿ ಹುರ್ಕೋಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ಮತ್ತು ಟೈಮ್ ಬೇಕಾಗುತ್ತೆ. ಅಷ್ಟೆಲ್ಲ ಮಾಡಿದ್ರೆ ತಾನೇ ಟೇಸ್ಟಾಗಿ ಮಾಡೋಕ್ಕೆ ತಿನ್ನೋಕ್ಕೆ ಚೆನ್ನಾಗಿರೋದು. ಹಾಗಾಗಿ ಒಂದು ಸುಮಾರು ಒಂದು ಮುಕ್ಕಾಲು ಕೆ ಜಿ ಅಷ್ಟೇ ಇತ್ತು ಬೆಂಡೆಕಾಯಿ, ಎಳೆಯದು ಚೆನ್ನಾಗಿತ್ತು. ಅದನ್ನು ನೀಟಾಗಿ ಹುರ್ಕೊತಾ ಇದ್ದೀನಿ ನೋಡಿ. ಬೇಕಿದ್ರೆ ಸ್ವಲ್ಪ ಡ್ರೈ ಫ್ರೈ ಆದಮೇಲೆ ನೀವು ಲೈಟಾಗಿ ಎಣ್ಣೆ ಕೂಡ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಸಾಂಬಾರಿಗೆ ಒಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನಾನು. ಎಲ್ಲ ಹಾಕ್ಕೊಂಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದನ್ನ ನಾನು ರುಬ್ಬಕ್ಕೆ ಕೆಲವು ಐಟಮ್ ಹೇಳ್ತೀನಿ ನಾನು. ನಾನು ಅದನ್ನ ಸ್ಕಿಪ್ ಮಾ ಸ್ಕಿಪ್ ಆಗಿಬಿಟ್ಟಿದೆ. ನಾನು ಟೈಮ್ ಆಯ್ತು ಅಂದ್ಬಿಟ್ಟು ನಾನು ಬೇಗ ಬೇಗ ಮಾಡೋಕ್ಕೋಗಿ ಕೆಲವು ವೀಡಿಯೋಸು ಸ್ಕಿಪ್ ಆಗಿದೆ ನೋಡಿ. ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ರುಬ್ಬಕ್ಕೆ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಚಿಕ್ಕದು ಚಿಕ್ಕದು ಚಕ್ಕೆ, ಸ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಮತ್ತು ಎರಡು ಮೂರು ಟೊಮೊಟೊ ಚಿಕ್ಕದು ಹಣ್ಣಾಗಿರುವಂಥದ್ದು ನೀಟಾಗಿ ಸಣ್ಣಕ್ಕೆ ರುಬ್ಕೋಬೇಕು. ನೋಡಿ, ಕೊಬ್ಬರಿ ಒಂದೇ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡಿರೋದು. ನನಗೆ ಟೈಮ್ ಆಗಿತ್ತು, ಹಂಗಾಗಿ ನಾನು ಟೈಮ್ ಸಾಕಾಗಲಿಲ್ಲ ವಿಡಿಯೋ ಮಾಡೋಕ್ಕೆ. ನೋಡಿ, ಈ ಥರ ಸಣ್ಣಕ್ಕೆ ರುಬ್ಕೋಬೇಕು, ತುಂಬ ಸಖತ್ತಾಗಿ ಬರುತ್ತೆ ಮಾತ್ರ ನಿಜವಾಗ್ಲೂ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ಒಂದು ಗೋಲಿಯಷ್ಟು. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನೀಟಾಗಿ ರುಬ್ಕೊಂಬಿಡಿ. ರುಬ್ಕೊಂಬಿಟ್ಟು ನಾವು ಅಲ್ಲಿ ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಳ್ಳಿ. ಅದು ನೀಟಾಗಿ ಫ್ರೈ ಆಗುತ್ತೆ. ಒಂದು ಐದು ನಿಮಿಷ ಹತ್ತು ನಿಮಿಷ ನೀಟಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ನೀರು ನಿಮಗೆ ಎಷ್ಟು ಬೇಕು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅದು ಬೆಂದ ಮೇಲೆ ಸ್ವಲ್ಪ ಗೊಜ್ಜು ಟೈಪ್ ಆಗುತ್ತೆ, ಗಟ್ಟಿ ಸಾಂಬಾರಾಗುತ್ತೆ. ನಾನು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಯಾವ ಥರ ಬೇಕು ಆ ಥರ. ಸ್ವಲ್ಪ ಗಟ್ಟಿದ್ರೇ ಚೆನ್ನಾಗಿರುತ್ತೆ ಇದು, ತೆಳ್ಳಗಿದ್ರೆ ಚೆನ್ನಾಗಿರಲ್ಲ. ನೀಟಾಗಿ ಎಲ್ಲ ನೋಡಿ ಕುದೀತಾ ಇದೆ ಆಲ್ಮೋಸ್ಟು. ಒಂದು ಐದರಿಂದ ಆರು ನಿಮಿಷ ಆಗಿದೆ. ನೀಟಾಗಿ ಕುದ್ದ ಮೇಲೆ ಹುರ್ಕೊಂಡಿರುವಂತಹ ಬೆಂಡೆಕಾಯಿನ ಹಾಕ್ಕೊತಾ ಇದ್ದೀನಿ ನಾನು. ಹಾಕೊಂಬಿಟ್ಟು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕಲ್ಲ. ಬೆಂದ ಮೇಲೇ ಅದು ಎಷ್ಟು ಬೇಯಿಸ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಂದಲ್ಲೆಲ್ಲ ನೀಟಾಗಿ ಬೆಂದಾದಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ. ನಿಜವಾಗ್ಲೂ ಚಪಾತಿ, ಅವತ್ತು ನಾನು ಚಪಾತಿನೇ ಮಾಡಿದ್ದೆ. ಚಪಾತಿ ರೊಟ್ಟಿ ಅನ್ನಕ್ಕೆ ಎಲ್ಲ ಸಖತ್ತಾಗಿರುತ್ತೆ ಈ ಸಾಂಬಾರು ಬಂದ್ಬಿಟ್ಟು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟು ಕೂಡ ಮಾಡಿ. ಇದೆಲ್ಲರಿಗೂ ಗೊತ್ತೇ ಇದೆ ಬೆಂಡೆಕಾಯಿ ಸಾಂಬಾರು, ಆದರೆ ನನ್ನ ನನ್ನ ಸ್ಟೈಲು ನಾನು ಹೇಳ್ಕೋಬೇಕಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದಮೇಲೆ ನಾವು ಹಾಕಿರುವಂಥ ಒಗ್ಗರಣೆಯಲ್ಲಿ ಎಣ್ಣೆ ಇರುತ್ತಲ್ಲ, ಎಣ್ಣೆ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಅಷ್ಟೊಂದು ನೀವು ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಬೇಕು ಬೇಕಿದ್ದರೆ ನೀವು ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಮ್ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ ಆ ಥರದನ್ನ, ಹಂಗೆ ನಾನು ಬರೀ ಹಿಂಗೆ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕು ಕೂಡ ಮಾಡಿ. ನೋಡಿ, ಇವಾಗ ಊಟ ಮಾಡ್ತಾಯಿದ್ದೀವಿ, ಎಲ್ಲ ಕೂತ್ಕೊಂಡಿದ್ದೀವಿ.
ಆಯ್.
ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ಚಪಾತಿ ಮತ್ತು ಬೆಂಡೆಕಾಯಿ ಸಾಂಬಾರು ಗಟ್ಟಿಗೆ ಮಾಡಿದ್ದೀನಿ.
ಎಲ್ಲ ಮರೈತೆ ಅದ್ರದೇ ಚುಚ್ಕೊಂಡು ಸಾಯ್ಬೇಕಾ? ಈ ಅದಕ್ಕೆ ಅಂತಾನೆ ಸಪ್ರೇಟ್ ತಂದಿಕ್ಕಿಲ್ವ ನಿಮ್ಗೆ ಇನ್ನೊಂದು?
ನಾನೇ ಫಸ್ಟು ಸರ್ವ್ ಮಾಡ್ತಾಯಿದ್ದೀನಿ.
ಹೆಂಗೈತಮ್ಮ?
ನನ್ನ ಮಗಳೇನೋ ಬೈದೆ ಅಂದ್ಬಿಟ್ಟು ಮುನಿಸ್ಕೊಂಡು ಕೂತಿದ್ದಾಳೆ.
ಯಾಕೆ ನಂದೆಲ್ಲ ಚುಚ್ಕೊಂಡಿರ್ತೀನಿ, ಅಲ್ಲಿಗೆ ಬಂದು ಚುಚ್.
ನೋಡಿ, ಈ ಥರ ಬಂದಿದೆ ಸಾಂಬಾರು. ನಿಮ್ಗೆ ಇನ್ನೂ ಏನಾದ್ರು ಗ್ರೇವಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ಮತ್ತೆ ಕೊನೆವರೆಗೂ ನೋಡಿದವರಿಗೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.